ಇತಿಹಾಸ ಅಕಾಡೆಮಿ, ಎಂಪಿ ಪ್ರಕಾಶ್ ಸಮಾಜಮುಖಿ ಟ್ರಸ್ಟ್ ಸಹಯೋಗದಲ್ಲಿ ಹರಪನಹಳ್ಳಿ ಪಟ್ಟಣದ ಎಡಿಬಿ ಕಾಲೇಜ್ ಸಭಾಂಗಣದಲ್ಲಿ ಐತಿಹಾಸಿಕ ಪರಂಪರೆ ಉಳಿಸಿ ಕಾರ್ಯಕ್ರಮ ಜರುಗಿತು. ಅಕಾಡೆಮಿಯ ಅಧ್ಯಕ್ಷ ದೇವರಕೊಂಡ ರೆಡ್ಡಿ ಪರಂಪರೆ ಉಳಿಸಿ, ರಕ್ಷಿಸಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಲು ಇತಿಹಾಸ ಅಕಾಡೆಮಿ ಬದ್ಧವಾಗಿದೆ ಎಂದರು. ಹಂಪಿಯ ಹಸ್ತಪ್ರತಿ ತಜ್ಞ ಕೆ ರವೀಂದ್ರನಾಥ ಅವರು ಕೆರೆಬಾವಿ, ಶಾಸನ, ತಾಳೆಗರಿ, ನಾಣ್ಯ, ವಿದೇಶಿಗರ ಬರಹ, ಹಸ್ತಪ್ರತಿ, ಗುಡಿ ಗುಂಡಾರಗಳು ಪರಂಪರೆಯ ಭಾಗಗಳಾಗಿದ್ದು ರಕ್ಷಿಸಬೇಕು ಎಂದು ಮನವಿ ಮಾಡಿದರು. ಭಿತ್ತಿಪತ್ರ ಬಿಡುಗಡೆ ಮಾಡಿದ ಎಂಪಿ ವೀಣಾ ಮಹಾಂತೇಶ್, ಉದ್ಘಾಟಿಸಿದ ಸಿ ಮೋಹನರೆಡ್ಡಿ ಮಾತನಾಡಿದರು. ಶಾಸನ ಸಂಶೋಧಕ ಕೆ.ಧನಪಾಲ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಪ್ರಾಚಾರ್ಯ ಎಸ್ ಎಂ ಸಿದ್ದಲಿಂಗಮೂರ್ತಿ, ಟಿಎಚ್ಎಂ ಬಸವರಾಜ್, ಅಕಾಡೆಮಿ ಕಾರ್ಯದರ್ಶಿ ಸಂಧ್ಯಾ ವಿ ಡಿ ತಿಪ್ಪೇಸ್ವಾಮಿ, ಕೆಎಲ್ ರಾಜಶೇಖರ, ಗೋವರ್ಧನ್ ವೇದಿಕೆಯಲ್ಲಿದ್ದರು. ಇದೇ ವೇಳೆ ಶಿಕ್ಷಕ ಅರ್ಜುನ್ ಪರಸಪ್ಪ ಕಲಾತಂಡ ಲಾವಣಿ ಹಾಡಿ ಗಮನ.
ಇತಿಹಾಸವೆಂದು ಮೂಗು ಮುರಿಯದೆ ಬನ್ನಿರಿ ಕೇಳಿರಿ ನೀವೆಲ್ಲ. ಎಲ್ಲ ನಾಡು ನುಡಿ ಎಲ್ಲ ವಸ್ತುವಿಗೂ ಇತಿಹಾಸವೆಂಬುದು ಇದೆಯಲ್ಲ. ಇತಿಹಾಸವೆಂಬುದು ಮೂಕ ಮುರಿಯದೆ ಬನ್ನಿರಿ ಕೇಳಿರಿ ನೀವೆಲ್ಲ. ಎಲ್ಲ ನಾಡು ನುಡಿ ಎಲ್ಲ ವಸ್ತುವಿಗೂ ಇತಿಹಾಸವೆಂಬುದು ಇದೆಯಲ್ಲ. ಎಲ್ಲ ನಾಡು ನುಡಿ ಎಲ್ಲ ವಸ್ತುವಿಗೂ ಇತಿಹಾಸವೆಂಬುದು ಇದೆಯಲ್ಲ. ಎಂದೇ ಇತಿಹಾಸವನ್ನು ಬರೆದಿಲ್ಲ. ಗತವೈಭವನು ನೆನೆಯಬೇಕೆಂದೇ ಇತಿಹಾಸವನ್ನು ಬರೆದಿಲ್ಲ. ಭವಿಷ್ಯದುತ್ತಮ ಮಾರ್ಗವ ತಿಳಿಯಲು ಇತಿಹಾಸ ನಮಗೆ ಬೇಕಲ್ಲ. ಭವಿಷ್ಯದುತ್ತಮ ಮಾರ್ಗವ ತಿಳಿಯಲು ಇತಿಹಾಸ ನಮಗೆ ಬೇಕಲ್ಲ. ಶಿಲಾಶಾಸನಗಳಡಗಿ ಹೋದೋ ರಾಜಾದಿರಾಜರ ವಿಷಯಗಳು. ಶಿಲಾಶಾಸನಗಳಡಗಿ ಹೋದೋ ರಾಜಾದಿರಾಜರ ವಿಷಯಗಳು. ಅಂದಿನ ಜನರ ಜೀವನ ಹೇಳುತ್ತ ಮಾದರಿ ಹಾಕುವ ಕುರುಹುಗಳು. ಅಂದಿನ ಜನರ.